ನಮಸ್ಕಾರ, ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಒಬ್ಬ ವಿಶೇಷ ವ್ಯಕ್ತಿಯ ಬಗ್ಗೆ ಮಾತಾಡೋಣ, ಸಂತ ಸಿಸಿಲಿಯಾ. ಸಂಗೀತಕಾರರ ಪಾಲಕ ಸಂತ ಅಂತ ತುಂಬಾ ಪ್ರಸಿದ್ಧ. ಆದ್ರೆ ಇಲ್ಲಿ ಒಂದು ಕುತೂಹಲಕಾರಿ ವಿಷಯ ಇದೆ.
ಅದೇನು?
ಐತಿಹಾಸಿಕವಾಗಿ ನೋಡಿದ್ರೆ ಅವರ ಜೀವನದ ಬಗ್ಗೆ ನಮಗೆ ಖಚಿತವಾಗಿ ಗೊತ್ತಿರೋ ಮಾಹಿತಿ ಬಹಳ ಕಡಿಮೆ. ಆದ್ರೂ ಅವರ ಕತೆಗಳು ಮಾತ್ರ ಶತಮಾನಗಳಿಂದ ಜನರನ್ನು ಹಿಡಿದಿಟ್ಟಿವೆ.
ಹೌದು, ನೀವು ಹೇಳಿದ್ ನಿಜ. ಚರ್ಚೆ ಶುರು ಮಾಡೋಕ್ ಮುಂಚೆ ಒಂದು ಸಣ್ಣ ಹಿನ್ನೆಲೆ ಕೊಡ್ತೀನಿ.
ಖಂಡಿತ.
ಸಂತ ಸಿಸಿಲಿಯಾ ಬಗ್ಗೆ ನಮಗೆ ಖಚಿತವಾಗಿ, ಅಂದ್ರೆ ಐತಿಹಾಸಿಕವಾಗಿ ಗೊತ್ತಿರೋದು ಎರಡೇ ವಿಷಯ. ಒಂದು, ಅವರು ಕ್ರೈಸ್ತ ಧರ್ಮ ಪಾಲಿಸ್ತಿದ್ರು ಮತ್ತು ಅದಕ್ಕಾಗಿ ಹುತಾತ್ಮರಾದರು.
ಸರಿ.
ಎರಡು, 4ನೇ ಶತಮಾನದಲ್ಲೇ ರೋಮ್ನಲ್ಲಿ ಅವರ ಹೆಸರಿನಲ್ಲಿ ಒಂದು ಚರ್ಚ್ ಇತ್ತು. ಇದು ಒಂದು ದೊಡ್ಡ ಸುಳಿವು.
ಓ, ಅಷ್ಟು ಹಳೇ ಚರ್ಚಾ?
ಹೌದು.
ಆದರೆ ನಾವು ಈಗ ಕೇಳೋ ಹೆಚ್ಚಿನ ಕತೆಗಳು 5ನೇ ಶತಮಾನದಾಗಿ ಬರೆದ The Passion of Saint Cecilia ಅನ್ನೋ ಪುಸ್ತಕದಿಂದ ಬಂದಿರೋದು. ಸೊ ನಾವು ಚರ್ಚಿಸೋದು ಇತಿಹಾಸ ಮತ್ತು ದಂತಕಥೆಯ ಒಂದು ಅದ್ಭುತ ಮಿಶ್ರಣ. ಸರಿ, ಹಾಗಾದ್ರೆ ಆ ಕಥೆಯ ಆರಂಭದಿಂದಲೇ ಶುರು ಮಾಡೋಣ. ನಮ್ಮ ಆಕರಗಳ ಪ್ರಕಾರ ಸಿಸಿಲಿಯಾ 2ನೇ ಶತಮಾನದ ರೋಮನ ಒಬ್ಬ ಶ್ರೀಮಂತ ಕುಟುಂಬದ ಹುಡುಗಿ ಅಲ್ವಾ?
ಹೌದು. ಚಿಕ್ಕ ವಯಸ್ಸಿಂದಲೇ ದೇವರ ಮೇಲೆ ಅಪಾರ ನಂಬಿಕೆ. ತಾನು ಕನ್ಯೆಯಾಗಿಯೇ ಉಳಿಬೇಕು ಅಂತ ಸಂಕಲ್ಪ ಮಾಡಿರ್ತಾಳೆ.
ಅದಕ್ಕಾಗಿ ಉಪವಾಸ, ವ್ರತ ಎಲ್ಲಾನೂ ಮಾಡ್ತಿದ್ರು ಅಂತನೂ ಇದೆ.
ನಿಜ. ಆದರೆ ಆ ಕಾಲದ ರೋಮನ್ ಸಮಾಜದಲ್ಲಿ ಆಕ್ಚುಲಿ ಹುಡುಗಿಯರಿಗೆ ತಮ್ಮ ಜೀವನದ ಬಗ್ಗೆ, ಅದರಲ್ಲೂ ಮದುವೆ ಬಗ್ಗೆ ನಿರ್ಧಾರ ತಗೊಳ್ಳೋ ಸ್ವಾತಂತ್ರ್ಯ ಇರಲಿಲ್ಲ.
ಅಯ್ಯೋ, ಹಾಗಾಗಿ ಅವರ ಪೋಷಕರು ವೆಲೇರಿಯನ್ ಅನ್ನೋ ಯುವಕನ ಜೊತೆ ಮದುವೆ ನಿಶ್ಚಯ ಮಾಡ್ತಾರೆ.
ಹೌದು. ಆತ ಪೇಗನ್, ಅಂದ್ರೆ ಅನ್ಯಧರ್ಮದವನು. ಇಲ್ಲಿಂದನೇ ಕಥೆಗೆ ಒಂದು ನಾಟಕೀಯ ತಿರುವು ಸಿಗೋದು.
ತನ್ನ ಇಚ್ಛೆಗೆ ವಿರುದ್ಧವಾದ ಮದುವೆ. ಅವಳು ಹೇಗೆ ಪ್ರತಿಕ್ರಿಯಿಸಿದ್ಲು? ಸುಮ್ನೆ ಒಪ್ಕೊಂಡ್ಲಾ?
ನೇರವಾಗಿ ವಿರೋಧ ಮಾಡಕ್ಕೆ ಆಗ್ಲಿಲ್ಲ. ಆದರೆ ಅವಳ ಪ್ರತಿರೋಧ ಬೇರೆ ರೂಪದಲ್ಲಿತ್ತು. ಮದುವೆ ದಿನ ಹೊರಗೆಲ್ಲ ಸಂಗೀತ ಮೊಳಗುತ್ತಿದ್ರೆ ಸಿಸಿಲಿಯಾ ಮಾತ್ರ ತನ್ನ ಹೃದಯದೊಳಗೆ ದೇವರಿಗೆ ಪ್ರಾರ್ಥನಾ ಗೀತೆ ಹಾಡಿಕೊಳ್ತಿದ್ಲು ಅಂತ ಉಲ್ಲೇಖವಿದೆ.
ಓ, ಇದು ಬಹಳ ಆಸಕ್ತಿಕರವಾಗಿದೆ. ಅಂದ್ರೆ ಹೊರಗಿನ ಪ್ರಪಂಚಕ್ಕೆ ಮದುವೆಗೆ ಒಪ್ಪಿದ ಹಾಗೆ ಕಂಡ್ರೂ ಆಂತರಿಕವಾಗಿ ತನ್ನ ನಂಬಿಕೆ ಬಿಟ್ಕೊಟ್ಟಿರ್ಲಿಲ್ಲ.
ಎಕ್ಸಾಕ್ಟ್ಲಿ.
ಇದೇ ಕಾರಣಕ್ಕೇನಾ ಅವ್ರನ್ನ ಸಂಗೀತದ ಪಾಲಕಿ ಅಂತ ಕರೆಯೋದು?
ಹೌದು, ಖಂಡಿತ. ಆ ಒಂದು ಸಣ್ಣ ಘಟನೆಯೇ ಅವಳ ಗುರುತಾಯಿತು. ಅದು ಕೇವಲ ಒಂದು ಮದುವೆಯಾಗಿರಲಿಲ್ಲ, ಅದು ಅವಳ ನಂಬಿಕೆಗೆ ಎದುರಾದ ಮೊದಲ ದೊಡ್ಡ ಪರೀಕ್ಷೆ.
ಸರಿ, ಮದುವೆ ಆದ್ಮೇಲೆ ಏನಾಯ್ತು? ಗಂಡನ್ ಮನೆಗ್ ಹೋದ್ಮೇಲೆ ತನ್ನ ನಂಬಿಕೆಯನ್ನ ಮುಂದುವರಿಸೋಕೆ ಸಾಧ್ಯವಾಯ್ತಾ? ಅದು ಇನ್ನೂ ದೊಡ್ಡ ಸವಾಲಾಗಿರ್ಬೇಕಲ್ಲ?
ಹೌದು, ಅಲ್ಲೇ ನೋಡಿ ಕಥೆ ಇನ್ನಷ್ಟು ನಾಟಕೀಯ ಆಗೋದು. ಮದುವೆಯ ರಾತ್ರಿ ಸಿಸಿಲಿಯಾ ತನ್ನ ಪತಿ ವಲೇರಿಯನ್ಗೆ ಧೈರ್ಯವಾಗಿ ಒಂದು ವಿಷಯ ಹೇಳ್ತಾಳೆ.
ಏನು ಅಂತ?
ನನ್ನನ್ನು ರಕ್ಷಿಸಲು ಒಬ್ಬ ದೇವದೂತನಿದ್ದಾನೆ. ಅವನು ಸದಾ ನನ್ನ ಜೊತೆಗಿರ್ತಾನೆ. ಒಂದು ವೇಳೆ ನೀನು ನನ್ನನ್ನು ಪ್ರೀತಿಯಿಂದ ನೋಡಿದರೆ ಅವನು ನಿನ್ನನ್ನು ಪ್ರೀತಿಸುತ್ತಾನೆ. ಆದ್ರೆ ಕೆಟ್ಟ ದೃಷ್ಟಿಯಿಂದ ಮುಟ್ಟಿದರೆ ಆ ದೇವದೂತ ನಿನ್ನನ್ನು ಶಿಕ್ಷಿಸುತ್ತಾನೆ ಅಂತ.
ಒಂದು ನಿಮಿಷ, ಇದು ಬಹಳ ದೊಡ್ಡ ರಿಸ್ಕ್. ಗಂಡನಿಗೆ ಹೀಗೆ ಹೇಳಿದ್ರೆ ಆತ ಹೇಗೆ ಪ್ರತಿಕ್ರಿಯಿಸ್ಬೋದು ಅಂತ ಊಹಿಸೋಕ್ಕೂ ಕಷ್ಟ.
ಹೌದು, ವಲೇರಿಯನ್ಗೆ ಆಶ್ಚರ್ಯ, ಕುತೂಹಲ ಎರಡೂ ಆಯ್ತು. ಹಾಗಾದ್ರೆ ಆ ದೇವದೂತನನ್ನ ನನಗೆ ತೋರ್ಸು ಅಂತ ಪಟ್ಟು ಹಿಡ್ದ.
ಆಗ ಸಿಸಿಲಿಯಾ ಏನ್ ಮಾಡಿದ್ಲು?
ಅವಳು ಒಂದು ಷರತ್ತಾಕಿದ್ಲು. ನೀನು ನಿಜವಾದ ಏಕದೇವರಲ್ಲಿ ನಂಬಿಕೆಯಿಟ್ಟು ದೀಕ್ಷಾ ಸ್ನಾನ ಪಡೆದ್ರೆ ಮಾತ್ರ ನಿನ್ಗೆ ಆ ದೇವದೂತನ ದರ್ಶನ ಆಗುತ್ತೆ ಅಂತ.
ಆದರೆ ಆ ಕಾಲದಲ್ಲಿ ಕ್ರೈಸ್ತ ಧರ್ಮ ಪಾಲಿಸೋದು ಅಂದ್ರೆ ರೋಮನ್ ಅಧಿಕಾರಿಗಳಿಂದ ಜೀವಕ್ಕೆ ಅಪಾಯ ಇತ್ತಲ್ವಾ?
ಖಂಡಿತ ಇತ್ತು. ಕ್ರೈಸ್ತರನ್ನ ಹುಡುಕಿ ಹಿಂಸಿಸ್ತಿದ್ರು. ಆದ್ರೂ ವಲೇರಿಯನ್ ಅದಕ್ಕೂ ಸಿದ್ಧನಾದ.
ಆಮೇಲೆ?
ಅವನು ನಗರದಿಂದ ಹೊರಗೆ ಕ್ಯಾಟಕಾಮ್ಸ್ ಅಂತ ಕರೆಯೋ ನೆಲದಡಿ ಸಮಾಧಿ ಸ್ಥಳಗಳಲ್ಲಿ ಅಡಗಿದ್ದ ಪೋಪ್ ಅರ್ಬನ್ ಅವರನ್ನ ಭೇಟಿಯಾಗಿ ದೀಕ್ಷಾಸ್ನಾನ ಪಡೆದುಕೊಂಡ.
ಆಮೇಲೇನಾಯ್ತು? ಅವನಿಗೆ ದೇವದೂತ ಕಾಣಿಸ್ಕೊಂಡನ?
ಹೌದು, ವಲೇರಿಯನ್ ಮನೆಗೆ ವಾಪಸ್ ಬಂದಾಗ ಅವನಿಗೆ ಒಂದು ಅದ್ಭುತ ದೃಶ್ಯ ಕಾದಿತ್ತು. ಸಿಸಿಲಿಯಾಳ ಪಕ್ಕದಲ್ಲಿ ರೆಕ್ಕೆಗಳಿರೋ ದೇವದೂತನೊಬ್ಬ ನಿಂತಿದ್ದ.
ಓ,
ಆ ದೂತ ಇಬ್ಬರ ತಲೆಮೇಲೂ ಹೂವಿನ ಕಿರೀಟಗಳನ್ನ ಇಡ್ತಿದ್ದ. ನಮ್ಮ ಕನ್ನಡ ಆಕಾರದಲ್ಲಿ ಅದು ಗುಲಾಬಿ ಹೂವಿನ ಕಿರೀಟ ಅಂತ ಇದೆ. ಆದರೆ ಇಂಗ್ಲಿಷ್ ಆಕಾರದಲ್ಲಿ ಇನ್ನಷ್ಟು ವಿವರ ಇದೆ.
ಏನದು?
ಸಿಸಿಲಿಯಾಳ ತಲೆ ಮೇಲೆ ಬಿಳಿ ಲಿಲ್ಲಿ ಹೂವುಗಳ ಕಿರೀಟ, ಅಂದ್ರೆ ಶುದ್ಧತೆಯ ಸಂಕೇತ. ವಲೇರಿಯನ್ ತಲೆ ಮೇಲೆ ಕೆಂಪು ಗುಲಾಬಿಗಳ ಕಿರೀಟ, ಹುತಾತ್ಮತೆಯ ಸಂಕೇತ.
ಬಿಳಿ ಲಿಲ್ಲಿ ಮತ್ತೆ ಕೆಂಪು ಗುಲಾಬಿ. ಆ ದೃಶ್ಯ ಅವರ ಭವಿಷ್ಯವನ್ನೇ ಸೂಚಿಸುವಂತಿತ್ತು, ಹೌದಲ್ವೇ?
ಹೌದು, ಅವರ ದಾಂಪತ್ಯ ಶುದ್ಧವಾಗಿರುತ್ತೆ ಮತ್ತು ನಂಬಿಕೆಗಾಗಿ ಅವರು ಪ್ರಾಣತ್ಯಾಗ ಮಾಡ್ತಾರೆ ಅನ್ನೋದರ ಮುನ್ಸೂಚನೆ ಅದು.
ಈ ಕಿರೀಟಗಳ ಸಂಕೇತ ನೋಡಿದ್ರೆ ಮುಂದೆ ಏನೋ ಅನಾಹುತ ಕಾದಿದೆ ಅಂತ ಸ್ಪಷ್ಟವಾಗುತ್ತೆ.
ಹೌದು, ಈ ಪವಾಡ ನೋಡಿ ವಲೇರಿಯನ್ನ ತಮ್ಮ ಟಿಬರ್ಟಿಯಸ್ ಕೂಡ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗ್ತಾನೆ. ಈ ಇಬ್ಬರು ಸಹೋದರರು ಒಂದು ಅಪಾಯಕಾರಿ ಕೆಲಸಕ್ಕೆ ಕೈ ಹಾಕ್ತಾರೆ.
ಯಾವ ಕೆಲಸ?
ಆ ಕಾಲದಲ್ಲಿ ರೋಮನ್ ಅಧಿಕಾರಿಗಳು ಕ್ರೈಸ್ತರನ್ನ ಕೊಂದು ಮೇಲೆ ಅವರ ಶವಗಳನ್ನ ಅವಮಾನ ಮಾಡೋಕೆ ಅಂತ ಸಾರ್ವಜನಿಕವಾಗಿ ಬಿಸಾಡ್ತಿದ್ರು. ಅಂತ್ಯ ಸಂಸ್ಕಾರಕ್ಕೆ ಬಿಡ್ತಿರ್ಲಿಲ್ಲ.
ಅಯ್ಯೋ!
ವಲೇರಿಯನ್ ಮತ್ತು ಟಿಬರ್ಟಿಯಸ್ಸು ರಾತ್ರೋರಾತ್ರಿ ಆ ಶವಗಳನ್ನ ಹುಡುಕಿ ಗೌರವಯುತವಾಗಿ ಸಮಾಧಿ ಮಾಡೋಕೆ ಶುರು ಮಾಡಿದ್ರು.
ಅಂದ್ರೆ ಸಮಾಧಿ ಮಾಡೋದಷ್ಟೇ, ಅದಕ್ಕಿಷ್ಟು ದೊಡ್ಡ ಅಪಾಯ ಇತ್ತಾ?
ಆ ಕಾಲದ ರಾಜಕೀಯ ಪರಿಸ್ಥಿತಿಯಲ್ಲಿ ಅದು ಕೇವಲ ಧಾರ್ಮಿಕ ಕ್ರಿಯೆಯಾಗಿರಲಿಲ್ಲ. ಅದು ರೋಮನ್ ಆಡಳಿತವನ್ನ ನೇರವಾಗಿ ಧಿಕ್ಕರಿಸುವ ಒಂದು ಪ್ರತಿಭಟನೆಯಾಗಿತ್ತು.
ಓಹೋ, ಸರಿ.
ಇಂತಹ ಪ್ರತಿಭಟನೆ ಅಧಿಕಾರಿಗಳ ಗಮನಕ್ಕೆ ಬರದೇ ಇರಲು ಸಾಧ್ಯವಿಲ್ಲ. ಮುಂದೆ ಏನಾಯ್ತು?
ನೀವು ಊಹಿಸಿದ್ದು ಸರಿ, ಇಬ್ಬರನ್ನು ಬಂಧಿಸಲಾಯಿತು. ರೋಮನ್ ದೇವರುಗಳಿಗೆ ಪೂಜೆ ಸಲ್ಲಿಸೋಕೆ ಒತ್ತಾಯ ಮಾಡಿದ್ರು.
ಅವರು ಒಪ್ಲಿಲ್ವೇನೋ?
ಇಲ್ಲ, ನಿರಾಕರಿಸಿದ್ರು. ಅದಕ್ಕೆ ಇಬ್ಬರ ಶಿರಚ್ಛೇದ ಮಾಡಿ ಕೊಲ್ಲಲಾಯಿತು.
ಅಯ್ಯೋ, ಅಷ್ಟರಲ್ಲಿ ಸಿಸಿಲಿಯಾ ಏನ್ ಮಾಡ್ತಿದ್ಲು? ತನ್ನ ಪತಿ ಮತ್ತು ಮೈದುನನ ಸಾವಿನಿಂದ ಕುಗ್ಗಿ ಹೋಗಿರ್ಬೇಕಲ್ಲವೇ?
ಆ ದುಃಖದ ನಡುವೆಯೂ ಅವಳು ತನ್ನ ಕೆಲಸ ನಿಲ್ಲಿಸಿಲ್ಲ. ಇಲ್ಲೇ ನೋಡಿ, ನಮಗೆ ಸಿಸಿಲಿಯಾಳ ನಿಜವಾದ ನಾಯಕತ್ವ ಕಾಣಿಸೋದು.
ಹೌದಾ?
ಹೌದು, ಅವಳು ತನ್ನ ಬೋಧನೆಗಳ ಮೂಲಕ ಸುಮಾರು 400ಕ್ಕೂ ಹೆಚ್ಚು ಜನರನ್ನ ಕ್ರೈಸ್ತ ಧರ್ಮಕ್ಕೆ ಮತಾಂತರಿಸಲು ಅಂತ ನಮ್ಮ ಆಕರಗಳು ಹೇಳುತ್ತವೆ.
ಅಂದ್ರೆ ನಾವು ಈ ಕಥೆಯನ್ನ ಕೇವಲ ಒಬ್ಬ ವ್ಯಕ್ತಿಯ ಹುತಾತ್ಮತೆ ಅಂತ ನೋಡಬಾರ್ದು, ಬದಲಿಗೆ ಒಬ್ಬ ಮಹಿಳೆ ಹೇಗೆ ಒಂದು ಸಮುದಾಯದ ನಾಯಕಿಯಾಗಿ ರೂಪುಗೊಂಡ್ಲು ಅನ್ನೋದು ಇಲ್ಲಿನ ಪ್ರಮುಖ ಅಂಶ.
ಖಂಡಿತವಾಗಿ. ಅವಳು ಕೇವಲ ಬಲಿಪಶು ಅಲ್ಲ, ಅಪಾಯದ ಮಧ್ಯೆಯೂ ಜನರನ್ನು ಸಂಘಟಿಸಿ ಸ್ಫೂರ್ತಿ ನೀಡಿದ ಒಬ್ಬ ದಿಟ್ಟ ನಾಯಕಿ.
ಸರಿ, ಅಧಿಕಾರಿಗಳು ಅವಳನ್ನು ಸುಮ್ನೆ ಬಿಟ್ಟಿರ್ಲಿಕ್ಕಿಲ್ಲ ಅಲ್ವಾ? ಅವಳ ಸರದಿ ಬಂದಾಗ ಏನಾಯಿತು?
ಹೌದು, ಅವಳನ್ನೂ ಬಂಧಿಸಿದ್ರು. ಆದರೆ ಸಿಸಿಲಿಯಾ ಸಮಾಜದಲ್ಲಿ ದೊಡ್ಡ ಹೆಸರು, ಗೌರವ ಹೊಂದಿದ್ಲು.
ಹಾಗಾಗಿ
ಸಾರ್ವಜನಿಕವಾಗಿ ಕೊಂದ್ರೆ ಜನ ದಂಗೆ ಏಳಬಹುದು ಅಂತ ಅವರಿಗೆ ಭಯ ಇತ್ತು. ಅದಕ್ಕೆ ಒಂದು ಸಂಚು ರೂಪಿಸಿದ್ರು.
ಯಾವ ರೀತಿ ಸಂಚು?
ಅವಳನ್ನ ತನ್ನದೇ ಮನೆಯ ಸ್ನಾನದ ಗೃಹದಲ್ಲಿ ಕೂಡಿಹಾಕಿ ಬಿಸಿ ಹಬೆ ಹರಸಿ ಉಸಿರುಗಟ್ಟಿಸಿ ಸಾಯಿಸೋಕೆ ಆದೇಶಿಸಿದರು. ಇದು ಒಂದು ಅಪಘಾತದ ತರ ಕಾಣಬೇಕು ಅಂತ.
ಆದರೆ ಆ ಪ್ಲಾನ್ ವರ್ಕ್ ಆಯ್ತಾ?
ಇಲ್ಲ, ಒಂದು ಹಗಲು ಒಂದು ರಾತ್ರಿ ಪೂರ್ತಿ ಅವಳನ್ನ ಬಿಸಿ ಹಬೆದಲ್ಲಿಟ್ಟು ಅವಳಿಗೇನೂ ಆಗ್ಲಿಲ್ಲ. ನಮ್ಮ ಕನ್ನಡ ಆಕರದಲ್ಲಂತೂ ಅಷ್ಟೊಂದು ಹಬೆ ಇದ್ರೂ ಆಕೆ ಬೆವರುವುದೂ ಇಲ್ಲ ಅಂತ ಸ್ಪಷ್ಟವಾಗಿ ಬರೆದಿದೆ.
ಒಂದು ನಿಮಿಷ, ಇಡೀ ದಿನ ಬಿಸಿ ಹಬೆಯಲ್ಲಿಟ್ರೂ ಏನೂ ಆಗ್ಲಿಲ್ವಾ? ಇದು ನಂಬುವಂತ ಮಾತಲ್ಲ.
ಹೌದು, ಇದೊಂದು ಪವಾಡ. ಈ ಪವಾಡಗಳ ಹಿಂದಿನ ಉದ್ದೇಶವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇವು ದೈವಿಕ ರಕ್ಷಣೆ ಇದೆ ಮತ್ತು ರೋಮನ್ ಅಧಿಕಾರದ ಶಕ್ತಿ ದೇವರ ಶಕ್ತಿ ಮುಂದೆ ಏನೂ ಅಲ್ಲ ಅಂತ ತೋರ್ಸೋ ಪ್ರಯತ್ನ.
ಸರಿ, ಈ ಮೊದಲ ಪ್ರಯತ್ನ ವಿಫಲವಾದಾಗ ಅಧಿಕಾರಿಗಳು ಕೋಪಗೊಂಡಿರ್ಬೇಕು. ಮುಂದೆ?
ಕೋಪಗೊಂಡ ಪ್ರಿಫೆಕ್ಟ್ ಅವಳ ಶಿರಚ್ಛೇದಕ್ಕೆ ಆದೇಶ ಕೊಡ್ತಾನೆ. ಆದರೆ ಇಲ್ಲೂ ಕಥೆಗೆ ಒಂದು ತಿರುವು ಸಿಗುತ್ತೆ.
ಮತ್ತೆ ಪವಾಡಾನಾ?
ಹೌದು, ಸೈನಿಕ ಖಡ್ಗದಿಂದ ಅವಳ ಕುತ್ತಿಗೆಗೆ 3 ಬಾರಿ ಹೊಡಿತಾನೆ. ಆದರೂ ಅವಳ ತಲೆ ದೇಹದಿಂದ ಬೇರ್ಪಡೋದಿಲ್ಲ.
ಮೂರು ಸರಿ ಹೊಡೆದ್ರೂ ತಲೆ ಕತ್ತರಿಸ್ಲಿಲ್ವಾ? ಯಾಕೆ?
ಅದು ದೈವಿಕ ಪವಾಡ ಅಂತ ನಂಬಲಾಗಿದೆ. ಮತ್ತೆ ಆಗಿನ ರೋಮನ್ ಕಾನೂನಿನ ಪ್ರಕಾರ 3 ಬಾರಿಗಿಂತ ಹೆಚ್ಚು ಹೊಡೆಯೋ ಹಾಗಿರಲಿಲ್ಲ.
ಅಂದ್ರೆ?
ಅಂದ್ರೆ ಸೈನಿಕರು ಅವಳನ್ನ ರಕ್ತದ ಮಡುವಿನಲ್ಲಿ ಹಾಗೆಯೇ ಬಿಟ್ಟು ಹೊರಟೋಗ್ತಾರೆ.
ಅವಳನ್ನ ಸಾಯೋ ಸ್ಥಿತಿಲಿ ಅಲ್ಲೇ ಬಿಟ್ಟು ಹೋದ್ರಾ? ಇದು ತುಂಬಾ ಕ್ರೂರ.
ಹೌದು, ಆದರೆ ಸಿಸಿಲಿಯಾ ತಕ್ಷಣ ಸಾಯೋದಿಲ್ಲ. ಅವಳು ಮುಂದಿನ 3 ದಿನಗಳ ಕಾಲ ಜೀವಂತವಾಗಿರ್ತಾಳೆ.
3 ದಿನ ಆ ನೋವಿನಲ್ಲೂ ಅವಳು ಏನ್ ಮಾಡಿದ್ಲು?
ನಿಜ, ಆ ಸ್ಥಿತಿಯಲ್ಲೂ ಜನರನ್ನ ಕರೆಸಿ ತನ್ನ ಆಸ್ತಿಯನ್ನೆಲ್ಲ ಬಡವರಿಗೆ ದಾನ ಮಾಡ್ತಾಳೆ. ಮತ್ತೆ ತಾನು ವಾಸವಿದ್ದ ಮನೆಯನ್ನ ಒಂದು ಚರ್ಚಾಗಿ ಪರಿವರ್ತಿಸಬೇಕು ಅಂತ ಪೋಪ್ ಅರ್ಬನ್ಗೆ ಮನವಿ ಮಾಡ್ಕೊಳ್ತಾಳೆ.
ತನ್ನ ಕೊನೆ ಕ್ಷಣದವರೆಗೂ ಸಮುದಾಯದ ಬಗ್ಗೆನೇ ಯೋಚನೆ. ಮಾತನಾಡುವುದಕ್ಕೂ ಕಷ್ಟವಾಗುವ ಸ್ಥಿತಿಯಲ್ಲಿ ತನ್ನ ಕೊನೆಯ ಸಂದೇಶವನ್ನ ಹೇಗೆ ತಲುಪಿಸಿದ್ಲು?
ಅದು ಒಂದು ಅದ್ಭುತವಾದ ವಿವರ.
ಮಾತಾಡೋಕೆ ಆಗದಿದ್ದಾಗ ಒಂದು ಕೈಯ ಮೂರು ಬೆರಳುಗಳನ್ನು ತೋರಿಸಿ ಪವಿತ್ರ ತ್ರಯರನ್ನ, ಅಂದ್ರೆ ದ ಹೋಲಿ ಟ್ರಿನಿಟಿಯನ್ನ ಸಂಕೇತಿಸ್ತಾಳೆ.
ಓ.
ಮತ್ತೆ ಇನ್ನೊಂದು ಕೈಯ ತೋರ್ಬೆರಳನ್ನ ತೋರಿಸಿ ಆ ಮೂವರು ಒಬ್ಬನೇ ದೇವರು ಅಂತ ಸೂಚಿಸ್ತಾಳೆ. ಅದೇ ಅವಳ ಕೊನೆಯ ಬೋಧನೆ.
ತನ್ನ ಸಾವಿನಲ್ಲೂ ಕೂಡ ಸಂದೇಶ ನೀಡಿದಳು. ಆಕೆಯ ಮರಣದ ನಂತರ ಆಕೆಯ ಮನೆ ಚರ್ಚ್ ಆಯ್ತೆ?
ಹೌದು, ಪೋಪ್ ಅರ್ಬನ್ ಆಕೆಯ ಕೊನೆಯ ಆಸೆಯಂತೆ ಆ ಮನೆಯನ್ನು ಚರ್ಚ್ ಆಗಿ ಪರಿವರ್ತಿಸ್ತಾರೆ. ಅದೇ ಈಗ ರೋಮ್ನಲ್ಲಿರುವ ಪ್ರಸಿದ್ಧ ಸ್ಯಾಂಟಾ ಸಿಸಿಲಿಯಾ ಇನ್ ಟ್ರಾಸ್ಟವೇರೆ ಚರ್ಚ್.
ಆದರೆ ಕಥೆ ಅಲ್ಲಿಗೆ ಮುಗಿಯೋದಿಲ್ಲ ಅಲ್ವಾ? ಶತಮಾನಗಳ ನಂತರ ಆಕೆಯ ಸಮಾಧಿಯನ್ನ ತೆರೆದಾಗ ಒಂದು ಪವಾಡ ನಡೆಯಿತು ಅಂತ ನಾನು ಓದಿದ್ದೇನೆ.
ನೀವೇಳ್ತಿರೋದು 1599ರಲ್ಲಿ ನಡೆದ ಘಟನೆ. ಆ ಚರ್ಚ್ನ ನವೀಕರಣದ ಸಮಯದಲ್ಲಿ ಸಿಸಿಲಿಯಾಳ ಸಮಾಧಿಯನ್ನು ತೆರೆದರು. ಆಗ ನೋಡಿದ್ರೆ ಸುಮಾರು 13,000 ವರ್ಷಗಳ ನಂತರವೂ ಆಕೆಯ ದೇಹವು ಕೊಳೆಯದೆ ಹಾಗೇ ಇತ್ತು ಎಂದು ಹೇಳಲಾಗುತ್ತದೆ.
ಏನಾಯ್ತು?
ಆಕೆ ಮಲಗಿದ್ದ ಭಂಗಿ ಮರಣದ ಸಮಯದಲ್ಲಿ ಹೇಗಿತ್ತೋ ಹಾಗೆಯೇ ಇತ್ತು.
ಇದು ನಿಜಕ್ಕೂ ನಂಬಲ ಸಾಧ್ಯ.
ಈ ದೃಶ್ಯವನ್ನ ಕಣ್ಣಾರೆ ಕಂಡ ಸ್ಟೆಫಾನೋ ಮೆಡರ್ನೋ ಅನ್ನೋ ಶಿಲ್ಪಿ ತಾನು ಕಂಡ ದೃಶ್ಯವನ್ನ ಅಮೃತಶಿಲೆಯಲ್ಲಿ ಒಂದು ಅದ್ಭುತವಾದ ಶಿಲ್ಪವಾಗಿ ಕೆತ್ತಿದ.
ಹೌದಾ?
ಹೌದು, ಆ ಶಿಲ್ಪ ಇಂದಿಗೂ ಆ ಚರ್ಚಿನಲ್ಲಿದೆ. ಅದರಲ್ಲಿ ಸಿಸಿಲಿಯಾ ಮಲಗಿರುವ ಭಂಗಿ, ಕುತ್ತಿಗೆಯ ಮೇಲಿರುವ ಗಾಯಗಳು ಮತ್ತೆ ಆ ಕೈಬೆರಳುಗಳು ಪವಿತ್ರ ತ್ರಯರ ಸಂಕೇತ ತೋರಿಸುವುದನ್ನ ನಾವು ಸ್ಪಷ್ಟವಾಗಿ ಕಾಣಬಹುದು. ಆ ಶಿಲ್ಪ ಸಾವಿರಾರು ವರ್ಷಗಳ ಹಿಂದಿನ ದಂತಕಥೆಯನ್ನ ಇಂದಿನ ವಾಸ್ತವಕ್ಕೆ ತಂದು ನಿಲ್ಲಿಸುತ್ತೆ.
ಇಡೀ ಕಥೆಯನ್ನ ಕೇಳಿದ ಮೇಲೆ ಒಂದಂತೂ ಸ್ಪಷ್ಟ. ಸಿಸಿಲಿಯಾಳ ಕಥೆಯಲ್ಲಿ ಐತಿಹಾಸಿಕ ಸಾಕ್ಷಿಗಳು ಕಡಿಮೆ ಇರಬಹುದು, ಆದ್ರೆ ಆ ದಂತಕಥೆಯಲ್ಲಿರೋ ಶಕ್ತಿ, ಸ್ಫೂರ್ತಿ ಮಾತ್ರ ಅಪಾರ.
ಖಂಡಿತ.
ಮತ್ತೆ ಅವಳ ಸಂಗೀತದ ನಂಟಿನ ಬಗ್ಗೆ ಯೋಚಿಸಿದ್ರೆ ಆ ಮದುವೆಯ ದಿನ ತನ್ನ ಹೃದಯದಲ್ಲಿ ಹಾಡಿಕೊಂಡ ಒಂದು ಸಣ್ಣ ಖಾಸಗಿ ಘಟನೆಯೇ ಶತಮಾನಗಳ ನಂತರ ಇಡೀ ಜಗತ್ತಿನ ಸಂಗೀತಗಾರರಿಗೆ ಸ್ಫೂರ್ತಿಯಾಗಿದ್ದು ನಿಜಕ್ಕೂ ಅದ್ಭುತ.
ಹೌದು, ಒಟ್ಟಾರೆಯಾಗಿ ಸಂತ ಸಿಸಿಲಿಯಾಳ ಕಥೆಯಲ್ಲಿ ಐತಿಹಾಸಿಕ ಸತ್ಯ ಯಾವುದು ಮತ್ತು ದಂತಕಥೆ ಯಾವುದು ಅನ್ನೋ ಚರ್ಚೆ ಬಹುಶಃ ಅಷ್ಟು ಮುಖ್ಯವಲ್ಲವೇನೋ.
ಹಾಗಾದರೆ ಇಲ್ಲಿ ನಾವು ಗಮನಿಸಬೇಕಾದ ಪ್ರಮುಖ ಅಂಶ ಯಾವುದು?
ಮುಖ್ಯವಾದ ಪ್ರಶ್ನೆ ಅಂದ್ರೆ, ಈ ಕಥೆಯು ಶತಮಾನಗಳಿಂದ ಜನರಿಗೆ ಸ್ಫೂರ್ತಿ ನೀಡುತ್ತಾ, ಕಲೆ, ಸಂಗೀತ, ಸಾಹಿತ್ಯಕ್ಕೆ ಪ್ರೇರಣೆಯಾಗುತ್ತಾ ಇಂದಿಗೂ ಹೇಗೆ ಜೀವಂತವಾಗಿದೆ? ಒಂದು ದಂತಕಥೆಯು ದಾಖಲಿತ ಇತಿಹಾಸಕ್ಕಿಂತ ಹೆಚ್ಚು ಶಕ್ತಿಶಾಲಿಯಾಗಲು ಸಾಧ್ಯವೇ? ಇದು ಬಹುಶಃ ನಮ್ಮ ಕೇಳುಗರು ಯೋಚಿಸಬೇಕಾದ ವಿಷಯ.